ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್, ನಾನ್ ಮಮತಾ. ಎಲ್ಲರಿಗೂ ಜೀವನದಲ್ಲಿ ಒಮ್ಮೆ ಆದ್ರೂ ಕುದುರೆ ಸವಾರಿ ಮಾಡ್ಬೇಕು ಅಂತ ಅನ್ಸಿರುತ್ತೆ. ಹಾಗೆ ತುಂಬಾ ಜನ ಸವಾರಿ ಮಾಡಿರ್ತೀರಾ ಕೂಡ. ಇಲ್ಲೊಬ್ಬ ರಾಜ ಇದ್ದಾನೆ. ಕುದುರೆಗಳು ಅಂದ್ರೆ ವಿಪರೀತ ಹುಚ್ಚು. ಆದ್ರೆ ಒಬ್ಬ ಬುದ್ಧಿವಂತ ಇದನ್ನೇ ಬಳಸ್ಕೊಂಡು ಕುದುರೆ ವ್ಯಾಪಾರದಲ್ಲಿ ರಾಜಂಗೆ ಮೂರ್ ನಾಮ ಹಾಕ್ತಾನೆ. ಯಾವ ತರ ಅನ್ನೋದನ್ನ ಅಜ್ಜಿ ಹೇಳೋ ಕಥೆಲಿ ಕೇಳಿ.
ಮಕ್ಕಳ, ವಿಜಯನಗರದ ರಾಜ ಕೃಷ್ಣದೇವರಾಯ ಎಲ್ಲಾ ವಿದ್ಯೆಗಳಲ್ಲಿ ಅತಿ ಬುದ್ಧಿವಂತ ಆಗಿದ್ದ. ಜೊತೆ ಒಳ್ಳೆಯ ಕುದುರೆ ಸವಾರಿ ಕೂಡ ಮಾಡ್ತಿದ್ದ. ಅವನಿಗೆ ಕುದುರೆಗಳು ಅಂದ್ರೆ ತುಂಬಾನೇ ಹುಚ್ಚು. ಒಳ್ಳೆ ಕುದುರೆಗಳನ್ನ ಯಾರಾದ್ರೂ ತೋರ್ಸಿದ್ರೆ ತಕ್ಷಣ ಅದನ್ನ ತಗೊಳ್ತಿದ್ದ. ಒಮ್ಮೆ ಏನಾಯ್ತು ಅಂದ್ರೆ, ಗೊತ್ತಿಲ್ದೆ ಇರೋ ಊರಿಂದ ಪರಿಚಯ ಇಲ್ದೆ ಇರೋ ಒಬ್ಬ ಆಸಾಮಿ ರಾಜನ್ ಹತ್ರ ಬಂದ. ಅವನು ಒಳ್ಳೆ ಜಾತಿಯ ಕುದುರೆನ ತಂದಿದ್ದ. ಆ ಕುದುರೆ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಅದೇ ರೀತಿ ತುಂಬಾ ಫಾಸ್ಟ್ ಆಗಿ ಓಡ್ತಿದ್ವು ಕೂಡ. ಆ ಕುದುರೆನ ನೋಡಿ ನಮ್ ರಾಜ ಫುಲ್ ಫಿದಾ ಆಗೋದ. ಇನ್ನು ಬಿಟ್ರೆ ಆ ಕುದುರೆ ಮತ್ತೆ ಸಿಗುತ್ತೋ ಇಲ್ವೋ ಅಂದ್ಕೊಂಡು ಅದನ್ನ ಖರೀದಿ ಮಾಡೋ ನಿರ್ಧಾರಕ್ ಬಂದ್ಬಿಟ್ಟ. ಅಷ್ಟೇ ಅಲ್ಲ, ಆ ಕುದುರೆ ವ್ಯಾಪಾರಿ ಹೇಳಿದಷ್ಟು ಹಣ ಕೊಟ್ಟು ಕುದುರೆನ ಖರೀದಿ ಮಾಡ್ಬಿಟ್ಟ. ಐದು ಸಾವಿರ ರೂಪಾಯಿ ಕೊಟ್ಟು ಆ ಕುದುರೆನ ಖರೀದಿ ಮಾಡಿದ್ದ ರಾಜ, ನಾಳೆ ಮತ್ತೆ ನನಗೆ ಇಂಥದ್ದೇ ಇನ್ನೂ ಹತ್ತು ಕುದುರೆ ತಂದು ಕೊಡು ಅಂತ ಹೇಳ್ದ. ಆಗ ಆ ಕುದುರೆ ವ್ಯಾಪಾರಿಗೆ ಐವತ್ ಸಾವಿರ ರೂಪಾಯಿ ಅಡ್ವಾನ್ಸ್ ಆಗಿ ಕೊಟ್ ಕಳಿಸ್ದ. ಅವತ್ತು ಮಧ್ಯಾಹ್ನ ಆಯ್ತು. ಸೂರ್ಯ ನೆತ್ತಿ ಮೇಲಕ್ ಬಂದ. ಸಂಜೆ ಆಯ್ತು. ಅವನು ಪಡುವಣದಲ್ಲಿ ಮುಳುಗೋ ತಯಾರಿಯಲ್ಲಿದ್ದ. ರಾಜನ ಆಸ್ಥಾನಕ್ಕೆ ಬಂದವರೆಲ್ಲ ಅಲ್ಲಿಂದ ಎದ್ದು ಹೋಗ್ತಿದ್ರು. ಜನ ತಮ್ ಕೆಲ್ಸ ಎಲ್ಲ ಮುಗ್ಸಿ ಮನೆ ಸೇರ್ಕೊಳ್ತಿದ್ರು. ಇಷ್ಟಾದ್ರೂ ರಾಜ ಮಾತ್ರ ಇನ್ನೂ ತನ್ನ ಕುದುರೆ ಗುಂಗಲ್ಲೇ ಇದ್ದ. ಅದೇ ಟೈಮಿಗೆ ಕೃಷ್ಣದೇವರಾಯನ ಆಸ್ಥಾನಕ್ಕೆ ತೆನಾಲಿರಾಮ ಕಾಲಿಟ್ಟ. ತೆನಾಲಿರಾಮನನ್ನ ನೋಡಿದ್ದೆ ತಡ, ರಾಜ ತನ್ ಕುದುರೆ ಖರೀದಿ ಮಾಡಿರೋದು, ಹತ್ತು ಕುದುರೆ ತರೋದಕ್ಕೆ ಅಡ್ವಾನ್ಸ್ ಕೊಟ್ಟಿರೋದು ಎಲ್ಲವನ್ನು ರಾಜ ತೆನಾಲಿ ಮುಂದೆ ಹೇಳಿ, ಹೆಂಗೆ ನಮ್ ವ್ಯಾಪಾರ ಅಂತ ಕೇಳ್ದ.
ರಾಜ ಹೇಳಿದ್ನೆಲ್ಲ ಕೇಳಿಸ್ಕೊಂಡ್ಮೇಲೆ ತೆನಾಲಿಗೆ ನಮ್ ರಾಜ ಎಲ್ಲೋ ಹಿಂಗ್ ತಿಂತಾ ಇದ್ದಾನೆ ಅನ್ನೋದು ಗೊತ್ತಾಗೋಯ್ತು. ಮಂತ್ರಿ ತೆನಾಲಿಗೆ ಅನುಮಾನ, ರಾಜ ಎಲ್ಲೋ ಮೋಸ ಹೋಗ್ತಾ ಇದ್ದಾನೆ, ನಮ್ ಕೃಷ್ಣದೇವರಾಯನ್ಗೆ ಯಾರೋ ವ್ಯಾಪಾರಿ ಮೋಸ ಮಾಡ್ತಾ ಇದ್ದಾನೆ ಅಂತ ಅನ್ಸೋದಕ್ ಶುರುವಾಯ್ತು. ಸರಿ, ರಾಮ ರಾಜನನ್ನ ಒಂದ್ರ ಮೇಲೊಂದ್ ಪ್ರಶ್ನೆ ಕೇಳೋಕ್ ಶುರು ಮಾಡ್ದ. ಮಹಾರಾಜ, ನಿಮ್ಗೆ ಆ ಕುದುರೆ ವ್ಯಾಪಾರಿಯ ಪರಿಚಯ ಇದೆಯಾ ಅಂತ ಕೇಳ್ದ ರಾಮ. ಅದಕ್ಕೆ ರಾಜ, ಅವನು ನನಗ್ ಹೊಸ್ಬ, ಆದ್ರೆ ನೋಡೋದಕ್ಕೆ ಒಳ್ಳೆ ಒಂದ್ ಥರಾನೇ ಕಾಣ್ತಾ ಇದ್ದ ಅಂತ ಹೇಳ್ದ. ಸರಿ ಪ್ರಭು, ಆ ವ್ಯಾಪಾರಿ ಎಲ್ಲಿಯವನು, ಅವನ್ ಮನೆ ಎಲ್ಲಿದೆ ಅಂತ ಗೊತ್ತಾ ಅಂತ ಕೇಳ್ದ. ಪಾಪ ನಮ್ ರಾಜಂಗೆ ಅದು ಗೊತ್ತಿರ್ಲಿಲ್ಲ. ಹೆಂಗೋ ನಾಳೆ ಬರ್ತಾನಲ್ಲ, ಕೇಳೋಣ ಬಿಡು ರಾಮ ಅಂತ ಹೇಳ್ದ ರಾಜ. ಆದ್ರೆ ತೆನಾಲಿ ಸುಮ್ನಿರ್ಬೇಕಲ್ವಾ? ಮಹಾರಾಜ, ಅವನು ನಾಳೆ ಖಂಡಿತ ಬರೋದಿಲ್ಲ, ಬೇಕಿದ್ರೆ ನೋಡ್ತೀರಿ ಅಂತ ಕಡ್ಡಿ ಮುರ್ದಂಗ್ ಹೇಳ್ಬಿಟ್ಟ ತೆನಾಲಿ. ಇದನ್ ಕೇಳಿ ರಾಜಂಗೆ ಕೋಪ ಬಂತು ತೆನಾಲಿ ಮೇಲೆ. ನಾನು ರಾಜ ಅನ್ನೋದು ಅವನಿಗೆ ಗೊತ್ತಿದೆ, ಹಿಂಗಾಗಿ ಅವನು ನನಗೆ ಮೋಸ ಮಾಡೋದಕ್ ಚಾನ್ಸೇ ಇಲ್ಲ, ಬೇಕಾದ್ರೆ ನೀನ್ ಕಾದು ನೋಡ್ತಿರು, ಅವನು ಬಂದೇ ಬರ್ತಾನೆ, ಹತ್ತು ಕಲ್ಯಾಣಿ ಕುದುರೆಗಳನ್ನೇ ತರ್ತಾನೆ, ನೋಡ್ಬೇಕಿದ್ರೆ ಅಂತ ಚಾಲೆಂಜ್ ಮಾಡ್ದ ರಾಜಕೃಷ್ಣದೇವರಾಯ. ಆಗ ತೆನಾಲಿ ಹೇಳ್ದ, ಸ್ವಾಮಿ, ನೀವು ಒಳ್ಳೆಯವ್ರನ್ನೋದು ನಮ್ ರಾಜ್ಯದ ಜನಕ್ಕೆಲ್ಲ ಗೊತ್ತಿದೆ, ಅವರೇ ನಿಮ್ಗೆ ಹೆದ್ರೋದಿಲ್ಲ. ಅಂಥದ್ರಲ್ಲಿ ಯಾವುದೋ ಪರ ಊರಿಂದ ಬಂದಿದ್ದ ಕುದುರೆ ವ್ಯಾಪಾರಿ ನಿಮಗ್ ಹೆದರ್ತಾನ? ಅವನು ನಿಮ್ಮಂಥವ್ರಿಗಾಗಿನೇ ಕಾಯ್ತಿದ್ದ, ನೀವು ಬಕ್ರ ಆಗ್ಬಿಟ್ರಿ ಅಂತ ತೆನಾಲಿ ರಾಜನನ್ನ ಸಮಾಧಾನ ಮಾಡೋದಕ್ ಪ್ರಯತ್ನ ಪಟ್ಟ. ಕಡೆಗೆ ಇಬ್ಬರ ಮಧ್ಯೆ ಮಾತಿಗ್ ಮಾತು ಬೆಳೀತು. ಅಕಸ್ಮಾತ್ ಅವನೇನಾದ್ರೂ ಕುದುರೆ ತಂದ್ ಕೊಟ್ರೆ ನಾನು ನಿಮ್ಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಚಾಲೆಂಜ್ ಕೂಡ ಮಾಡ್ಬಿಟ್ಟ ತೆನಾಲಿ ರಾಮಕೃಷ್ಣ. ಒಂದಿನ ಕಳೀತು, ಎರಡ್ ದಿನನೂ ಕಳೀತು, ಮೂರ್ ದಿನ ಕಳೀತು, ಹಿಂಗೆ ಏಳೆಂಟು ದಿನ ಕಳೆದ್ರೂ ಕುದುರೆ ವ್ಯಾಪಾರಿ ಮಾತ್ರ ಬರ್ಲೇ ಇಲ್ಲ. ಅವನು ಎಲ್ಲಿದ್ದಾನೆ ಅಂತ ಹುಡ್ಕಿ ಅಂತ ಕೃಷ್ಣದೇವರಾಯ ತನ್ನ ಸೇವಕರಿಗೆ ಆದೇಶ ಮಾಡ್ದ. ಅವರು ಊರೂರು ಗಲ್ಗಲ್ಲಿ ಎಲ್ಲ ಹುಡ್ಕೋಕ್ ಬಂದ್ರು. ಆದ್ರೆ ಎಲ್ಲೂ ಅವ್ರಿಗ ಕುದುರೆ ವ್ಯಾಪಾರಿ ಸಿಗ್ಲೇ ಇಲ್ಲ. ಚಾಲೆಂಜಲ್ಲಿ ಸೋತ ರಾಜ ತೆನಾಲಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಯಾರನ್ನು ಜೀವನದಲ್ಲಿ ಬೇಗ ನಂಬಿ ಬಿಡಬಾರ್ದು ಅನ್ನೋ ಪಾಠ ಕಲ್ತ್ಕೊಂಡ. ಇನ್ನು ಮುಂದೆ ಏನೇ ಮಾಡೋದಿದ್ರೂ ತೆನಾಲಿಯನ್ನ ಕೇಳ ಮಾಡ್ಬೇಕು ಅನ್ನೋ ನಿರ್ಧಾರ ಕೈಗೊಂಡ.
ಇದ್ರಿಂದ ಏನ್ ನೀತಿ ತಿಳಿಯುತ್ತೆ ಗೊತ್ತಾ ಮಕ್ಳೇ? ಅಪರಿಚಿತರ ಜೊತೆ ವ್ಯವಹಾರ ಮಾಡುವಾಗ ಎಚ್ಚರಿಕೆಯಿಂದ ಇರ್ಬೇಕು. ಯಾರನ್ನು ಅಗತ್ಯಕ್ಕಿಂತ ಹೆಚ್ಚು ನಂಬಿದ್ರೆ ಮೋಸ ಹೋಗೋದ್ ಗ್ಯಾರಂಟಿ. ಯಾರನ್ನು ಅತಿಯಾಗಿ ನಂಬೋದು ಒಳ್ಳೇದಲ್ಲ.
ಕುದುರೆ ಕತೆ ಮತ್ತೆ ಕುದುರೆ ಬಗ್ಗೆ ಮಾಹಿತಿ ಚಿತ್ರ ನೋಡಿದ್ವಿ. ನಿಮ್ಗೆಲ್ಲ ಒಳ್ಳೆ ಕುದುರೆ ಸವಾರಿ ಆದಂಗಾಗಿರುತ್ತೆ ಅನ್ಕೊಳ್ತಾ ನಾನ್ ಹೊರಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.